ಅವು ಬಾಬು ಅವರೆಲ್ಲಾದರೂ ಬರ್ದಿದ್ರೆ ಒಂದು ದಾಖಲೆ ತೋರಿಸ್ರಿ. ನನ್ನ ಸಾವಿಗೆ ಸುಧಾಕರಣ ಕಾರಣ ಅಂತ ಎಲ್ಲಾದರೂ ತೋರಿಸಿದ್ರೆ ಕೊಡಿ. ಮಂಜುನಾಥ್, ನಾಗೇಶ್ ಅವ್ರ ಬಗ್ಗೆ ನೀವು ಏನು ಬೇಕೋ ಕಾನೂನು ಪ್ರಕಾರ ನೀವು ಕ್ರಮ ತಗೊಳ್ಳಿ. ಅದನ್ನಲ್ಲಿ ಎರಡನೇ ಮಾತಿಲ್ಲ.
ಡೆತ್ ನೋಟಲ್ಲಿ ಈ ಥರ ನಾಗೇಶ್ ಮತ್ತು ಮಂಜುನಾಥ್ರವರ ಹೆಸರು, ಅದೇ ರೀತಿಯಾಗಿ ನಮ್ಮ ನಾಯಕರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಅದರಲ್ಲಿ ಮೆನ್ಷನ್ ಆಗಿರುತ್ತೆ.
ಅವರೆಲ್ಲಾದರೂ ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಬರೆದಿದ್ದಾರಾ?
ಡಾಕ್ಟರ್ ಸುಧಾಕರ್ ಅವ್ರು ದುಡ್ಡು ಕೇಳಿದ್ದಾರೆ ಅಂತೆಲ್ಲ ಮೆನ್ಷನ್ ಮಾಡಿರೋದಿಲ್ಲ. ನಾಗೇಶ್ ಮತ್ತು ಮಂಜುನಾಥ್ ಅನ್ನೋರು ನಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ.
ನನಗೂ ಯಾರೋ ಬೇರೆಯವ್ರ ಪರಿಚಯ ಇದ್ದಾರೆ. ನಾನು ಪ್ರೈಮ್ ಮಿನಿಸ್ಟರ್ ಹೆಸರು ಹೇಳ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಬಂದು ನನಗೆ ಅವ್ರ ಪರಿಚಯ ಇದ್ದಾರೆ, ನೀವು ಒಂದು ನನಗೊಂದು 50 ಲಕ್ಷ ಕೊಡಿ ಅಂತನಂದರೆ ನೀವು ಕೊಡ್ತೀರಾ? ಯಾರು ನಾಗೇಶ್ ಮಂಜುನಾಥ್ ಪಡ್ಕೊಂಡಿದ್ದಾರೆ. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ನಾಗೇಶ್ ಮಂಜುನಾಥ್ ಅವ್ರಿಗೆ ದ್ರೋಹ ಮಾಡಿರೋದು ಆ ವ್ಯಕ್ತಿಗೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ. ನಮ್ಮ ಅಂಗಡಿಯಲ್ಲಿ ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಶಿವಕುಮಾರ್ ಅಂತ ಹೇಳ್ಬಿಟ್ಟು ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳೆಲ್ಲರೂ ಇಲ್ಲಿ ಸೇರಿದ್ದೀವಿ. ಮೊದಲನೇದಾಗಿ ನಮ್ಮ ಸುಧಾಕರ್ ಅಣ್ಣನ ಮೇಲೆ ಒಂದು ಅಲಿಗೇಷನ್ ಬಂದಿದೆ. A1 ಆರೋಪಿ ಯಾರೋ ಇದಾಗಿರೋದ್ರಿಂದ A1 ಆರೋಪಿ ಅಂತೇಳ್ಬಿಟ್ಟು ಒಂದು ಅಲಿಗೇಷನ್ ಮಾಡಿದ್ದಾರೆ ಯಾರೋ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಅದು ಖುದ್ದಾಗಿ ಪ್ರೊಟೆಸ್ಟ್ ಮಾಡಿ ಅಲಿಗೇಷನ್ ಮಾಡ್ತಿದ್ದಾರೆ ನಮ್ಮ ಸುಧಾಕರ್ ಅಣ್ಣನ ಮೇಲೆ, A1 ಆರೋಪಿ ಅಂತ ಹೇಳ್ಬಿಟ್ಟು. ನಾನು ಹೇಳೋದು ಏನು ಅಂತನಂತಂದರೆ, A1 ಆರೋಪಿ ಅಂತ ಹೇಳ್ಬಿಟ್ಟು ಯಾವೊಂದು ನೈತಿಕತೆ ಇದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ಇವಾಗ ಮಂಜುನಾಥ್ ಮತ್ತು ನಾಗೇಶ್ ಅವರೆಲ್ಲಾದರೂ ಇವಾಗ ತೀರೋಗಿದಾರಲ್ಲ ಬಾಬು ಅವರು, ಅವ್ರು ತುಂಬ ದುಃಖದ ಸಂಗತಿ ತೀರೋಗಿರೋದು. ಅವರೆಲ್ಲಾದರೂ ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಬರೆದಿದ್ದಾರಾ? ಎಲ್ಲಾದರೂ ನೀವು ಬರೆದಿದ್ದರೆ ಅದನ್ನು ನೀವು ಕೇಳಿ, ಅದಕ್ಕೆ ನಾವು ಜವಾಬು ಕೊಡ್ತೀವಿ. ಅವ್ರು ಹೇಳಿರೋದೇನು, ಸುಧಾಕರಣ್ಣನ ಹೆಸರು ಹೇಳಿ ಮಂಜುನಾಥ್ ಮತ್ತು ನಾಗೇಶು ನನ್ನ ಹತ್ರ 25ರಿಂದ 40 ಲಕ್ಷ ರೂಪಾಯಿ ಹಣ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಂಗಾದರೆ ಇವಾಗ ನನಗೂ ಯಾರೋ ಬೇರೆಯವ್ರ ಪರಿಚಯ ಇದ್ದಾರೆ. ಇವಾಗ ನಾನು ಪ್ರೈಮ್ ಮಿನಿಸ್ಟರ್ ಹೆಸರು ಹೇಳ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಬಂದು ನನಗೆ ಅವ್ರ ಪರಿಚಯ ಇದ್ದಾರೆ, ನೀವು ಒಂದು ನನಗೊಂದು 50 ಲಕ್ಷ ಕೊಡಿ ಅಂತನಂದರೆ ನೀವು ಕೊಡ್ತೀರಾ? ನಾನು ಹೇಳೋದು ಇಷ್ಟೇ ಅಲ್ಲ. ಅಲ್ಲಿಗೆ ಹಂಗಾದ್ರೆ ಪ್ರೈಮ್ ಮಿನಿಸ್ಟರ್ ಗೊತ್ತಿರುತ್ತಾ ನಾನು ಈಸ್ಕೊಂಡಿರೋದು? ನಾನು ಹೇಳೋದೇನು ಅಂತಂದರೆ, ನಾನು ಅವ್ರ ಹತ್ರ ದುಡ್ಡು ನಾನು ಪಡ್ಕೊಂಡಿದ್ದೀನಿ. ಯಾರು? ನಾಗೇಶ್ ಮಂಜುನಾಥ್ ಪಡ್ಕೊಂಡಿದ್ದಾರೆ. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ನಾಗೇಶ್ ಮಂಜುನಾಥ್ ಅವ್ರು ದ್ರೋಹ ಮಾಡಿರೋದು ಆ ವ್ಯಕ್ತಿಗೆ. ನಮ್ಮ ಸುಧಾಕರಣ್ಣ ಇಲ್ಲಿ ದ್ರೋಹ ಮಾಡಿಲ್ಲ ಆ ವ್ಯಕ್ತಿಗೆ. ನಮ್ಮ ಸುಧಾಕರಣ್ಣನಿಗೆ ನಿಜವಾಗ್ಲೂ ಆ ವ್ಯಕ್ತಿ ಏನಾದರೂ ಈ ಥರ ಕಷ್ಟದಲ್ಲಿದ್ದಾರೆ, ಆತನಿಗೆ ನಿಜವಾಗ್ಲೂ ಅಪಾಯಿಂಟ್ಮೆಂಟ್ ಆಗಬೇಕು ಅಂತಲೇ ಏನಾದರೂ ಗೊತ್ತಿದ್ದರೆ ನಮ್ಮ ಸುಧಾಕರಣ್ಣನ ಪರ್ಸ್ನಲಾಗಿ ಅವ್ರನ್ನ ಕರೆಸ್ಕೊಂಡು ಅವನಿಗೆ ಇವತ್ತಿನ ದಿನ ಅವನ ವೃತ್ತಿನ ಕಾಯಂ ಮಾಡ್ತಿದ್ರು. ಅಂಥ ಒಂದು ಒಳ್ಳೆ ಗುಣ ಅಂತ ಇರೋವಂಥ ವ್ಯಕ್ತಿ ನಮ್ಮ ಸುಧಾಕರಣ್ಣವರು.
ನಾನು ಉದಾಹರಣೆಗೆ ಇವಾಗ ಬರ್ತಿದ್ದೆ, ಇಲ್ಲಿ ತಾಲೂಕು ಆಫೀಸ್ ಹತ್ರ ಯಾರೋ ಒಬ್ಬರು ಸಿಕ್ಕಿದ್ರು, ಅವ್ರು ಪೊಲೀಸ್ ನೌಕರಿ ಗುತ್ತಿಗೆನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತವ್ರು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಹೇಳ್ಬಿಟ್ಟು. ನಾನು ಅಲ್ಲಿ ಬರ್ತಿದ್ದೆ, ಇಲ್ಲಿ ಪ್ರೆಸ್ ಮೀಟ್ ಬರಬೇಕಾಯ್ತು, ಟೈಮ್ ಇನ್ನೂ ಆಗಿರಲಿಲ್ಲ, ಅಲ್ಲಿ ನಿಂತ್ಕೊಂಡಿದ್ದೆ ಕಾರ್ ನಿಲ್ಲಿಸ್ಬಿಟ್ಟು. ಅಲ್ಲಿ ಒಬ್ಬ ವ್ಯಕ್ತಿ ಬಂದ, ಪೊಲೀಸವರು ಯಾವಾಗಲೂ ಅಲ್ಲಿ ಗುತ್ತಿಗೆ ಅದನ್ನು ಯಾವಾಗಲೂ ಮಾತಾಡಿಸ್ತಾರೆ. ನಾನು ಹಿಂಗೆ ಕೈ ಅಂದ್ರೆ ನಾನು ಹಿಂಗೆ ಕೈ ಅಂತ ನಂದೆ. ಯಾವತ್ತು ಅಷ್ಟೊಂದು ಕೂಲಂಕುಷವಾಗಿ ಮಾತಾಡೋ ಪರಿಸ್ಥಿತಿ ಬಂದಿರಲಿಲ್ಲ. ಇವತ್ತು ಟೈಮ್ ಇತ್ತು, ಅಲ್ಲಿ ಮಾತಾಡಿದೆ. ಅವಾಗ ಇದ್ಕೊಂಡು ಅವ್ರು ಹೇಳಿದ್ರು, ಏನು ಬ್ರದರ್ ಯಾಕೆ ಏನು ಎಲ್ಲಿ ನಿಮ್ಮೂರು ಯಾವುದು? ನನ್ನ ಮಂಚನಹಳ್ಳಿ ಅಣ್ಣ ಅಂತ ಹೇಳ್ಬಿಟ್ಟು ಅಂದ. ಏನು ಬ್ರದರ್ ಎಷ್ಟು ಜನ ಮಕ್ಕಳು ಅಂತ, ನನಗೊಂದು ಇಬ್ಬರು ಗಂಡು ಮಕ್ಳು ಅಣ್ಣ ಅಂತ ಹೇಳ್ಬಿಟ್ಟು ಅಂದರು. ಹೌದಾ, ನನಗೆ ಇವಾಗ ಪ್ರೆಸ್ ಮೀಟ್ ಇದೆ ಬ್ರದರ್, ಸುಧಾಕರ್ ಅಣ್ಣನ ಮನೆ ಹತ್ರಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಅಂದೆ. ಅಣ್ಣ ಸುಧಾ ಕೈ ಮುಗ್ದು ಹೇಳ್ದ ಆ ಹುಡುಗ, ಅಣ್ಣ ಕೈ ಮುಗ್ದು ಸುಧಾಕರ್ ಅಣ್ಣ ದೇವ್ರಣ್ಣ, ನನಗೆ ಪರ್ಸ್ನಲಾಗಿ 1 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದಾರೆ. ನನ್ನ ಹೆಂಡತಿ ಮಕ್ಕಳಿಗೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ, ನನಗೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದಕ್ಕೆ ನನಗೆ 1 ಲಕ್ಷ ರೂಪಾಯಿ ಧನ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ. ನನಗೆ ಇದು ಆಶ್ಚರ್ಯ ಆಯ್ತು ಇವಾಗ ಕೇಳಿ. ಹೌದಾ, ಏನು ಗುರು, ಯಾರು ನೀವು, ಏನು ಕಮ್ಯುನಿಟಿ ಯಾರು ಅಂದ್, ಅಣ್ಣ ನಾವು ದಲಿತರಣ್ಣ ಅಂತ ಹೇಳ್ಬಿಟ್ಟು ಅಂದರು. ನಮ್ಮ ಪೊಲೀಸ್ ಅಧಿಕಾರಿಗಳ ಬಗ್ಗೆ ನಮ್ಗೆ ತುಂಬ ಗೌರವ ಇದೆ. ಅವರು ನಮ್ಮಿರುವಂಥ SP ಸಾಹೇಬ್ರಿಂದ ಹಿಡಿದು, DYSP ಸಾಹೇಬ್ರಿಂದ ಹಿಡಿದು, ಸಬ್ ಇನ್ಸ್ಪೆಕ್ಟ್ರಿಂದ ಹಿಡಿದು ಇವಾಗಿರುವಂಥ ಅಧಿಕಾರಿಗಳು ತುಂಬ ಕ್ಲೀನಾಗಿದ್ದಾರೆ ಅಧಿಕಾರಿಗಳು. ಅವ್ರಿಗೆ ಗೊತ್ತು, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಸುಧಾಕರಣ್ಣನ ಕೈ ಬಿಡ್ತಾರೆ ಅನ್ನೋದನ್ನು ಆ ವಿಶ್ವಾಸ ನಮಗಿದೆ. ಅದನ್ನಲ್ಲಿ ಎಣ್ಣೆ ಮಾತಿಲ್ಲ. ಇವಾಗ ತೀರೋಗಿದ್ದಾರೆ ಬಾಬು ಅವ್ರ ಕುಟುಂಬಕ್ಕೆ ನಾವು ನಿಜವಾಗ್ಲೂ ಸಾಂತ್ವನ ಹೇಳ್ತೀವಿ. ನಮ್ಮ ಸುಧಾಕರಣ್ಣ ಬಂದಾದ್ಮೇಲೆಯಿಂದ ಡೆಲ್ಲಿನಲ್ಲಿದ್ದಾರೆ, ಬಂದಾದ್ಮೇಲಿಂದ ಅವ್ರಿಗೂ ಟೈಮ್ ಇದ್ದರೆ ಅವ್ರು ಹೋಗ್ಬಿಟ್ಟು ಅವ್ರ ಮನೆಗೆ ಮಾತಾಡಿಸ್ಕೊಂಡು ಅವ್ರ ಕೈನಲ್ಲಿ ಆಗಿದ್ದು ಅವ್ರು ಸಹಾಯ ಕೂಡ ಮಾಡಿಬಿಟ್ಟು ಬರ್ತಾರೆ. ಅದನ್ನಲ್ಲಿ ಎಣ್ಣೆ ಮಾತೇ ಇಲ್ಲ. ಯಾಕಂದರೆ ನಮ್ಮ ಸುಧಾಕರಣ್ಣನ 13 ವರ್ಷದಿಂದ ನಾವು ಜೊತೆನಲ್ಲಿದ್ದೀವಿ, ಯಾರು ಹೇಳ್ಬೇಕಾಗಿಲ್ಲ ಅವ್ರು ಎಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಅದೇ ಬಾಬು ಅವ್ರಿಗೆ ಏನಾದರೂ ನಿಜವಾಗ್ಲೂ ಅವತ್ತಿನ ದಿನ ಏನಾದರೂ ಅವ್ರಿಗೆ ಗೊತ್ತಿದ್ರೆ ಅವ್ರದ್ದು ಪೇಪರ್ ಪರ್ಸ್ನಲ್ ತೆಗೆಸ್ಕೊಂಡು ಅವ್ರು ಅಪಾಯಿಂಟ್ಮೆಂಟ್ ಕೊಡ್ತಿದ್ರು. ನಾನೇ ಎಷ್ಟೋ ಜನ ಇಲ್ಲಿ ಎಲ್ಲಿ ಇಲ್ಲಿ ನಮ್ಮ ಇಲ್ಲಿ ಇದು ಗೌರ್ಮೆಂಟ್ ಇವಾಗ ಹಾಸ್ಪಿಟಲ್ ಆಗಿದೆಯಲ್ಲ, ಆ ಹಾಸ್ಪಿಟಲ್ನಲ್ಲಿ ನನ್ನ ಮುಖಾಂತರ ಒಂದು ಇಬ್ಬರು ಮೂರು ಜನ ಕೆಲಸ ಕೊಡಿಸಿದ್ದಾರೆ.
DC office ಆವರಣದಲ್ಲಿ ಆಗಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಬಾಬು ಅವರು ಮರಕ್ಕೆ ನೇಣಾಕೊಂಡು ಆತ್ಮಹತ್ಯೆಯನ್ನು ಗೊತ್ತಿರೋ ವಿಚಾರ. ಏನವತ್ತು ಬಾಬು ಅವರು ಆತ್ಮಹತ್ಯೆ ಮಾಡಿಕೊಂಡ್ರು, ಮೊದಲನೇದಾಗಿ ಅವ್ರಿಗೆ ಸಂತಾಪವನ್ನು ಸೂಚಿಸ್ತಾ ಅವ್ರ ಕುಟುಂಬಕ್ಕೆ ಆ ದುಃಖ ಭರಿಸುವಂಥ ಶಕ್ತಿ ಆ ಭಗವಂತ ನೀಡಲಿ. ನಮಗೂ ಸಮೇತ ಬಾಬು ಅವರು ಆತ್ಮಹತ್ಯೆ ಮಾಡ್ಕೊಂಡಿರೋದು ತುಂಬ ನೋವಿನ ಸಂಗತಿ, ಆಗಬಾರ್ದಾಗಿತ್ತು. ಏನು ಬಾಬು ಅವರು ಆತ್ಮಹತ್ಯೆ ಮಾಡ್ಕೊಂಡಾದಮೇಲೆ ಒಂದು ಅವ್ರ ಜೋಬಲ್ಲಿ ಒಂದು ಡೆತ್ ನೋಟ್ ಸಿಗುತ್ತೆ. ನನ್ನ ಸಾವಿಗೆ ಕಾರಣವರಾದವರು ಅಂತೇಳಿ ಒಂದು ಡೆತ್ ನೋಟಲ್ಲಿ ಈ ಥರ ನಾಗೇಶ್ ಮತ್ತು ಮಂಜುನಾಥ್ರವರ ಹೆಸರು, ಅದೇ ರೀತಿಯಾಗಿ ನಮ್ಮ ನಾಯಕರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಏನು ಆ ಹುಡುಗ ಮೆನ್ಷನ್ ಮಾಡಿರ್ತಾರೆ, ಡಾಕ್ಟರ್ ಸುಧಾಕರ್ ಅವ್ರು ದುಡ್ಡು ಕೇಳಿದ್ದಾರೆ ಅಂತೆಲ್ಲ ಮೆನ್ಷನ್ ಮಾಡಿರೋದಿಲ್ಲ. ನಾಗೇಶ್ ಮತ್ತು ಮಂಜುನಾಥ್ ಅನ್ನೋರು ನಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ.
ಏನೋ ಮೆನ್ಷನ್ ಮಾಡಿದಾಗ ಡೆತ್ ನೋಟ್ ಸಿಕ್ಕಿದಾಗ ನಾಗೇಶ್ ಮತ್ತು ಮಂಜುನಾಥ್ ಆರೋಪಿಗಳಾಗಿರ್ತಾರೆ. ಅಲ್ಲಿ ನಮ್ಮ ಡಾಕ್ಟ್ರೆಸ್ ಇದೆ ಅಂತ ಹೇಳ್ಬಿಟ್ಟು, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವ್ರ ಹೆಸರು ಇದೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಿನ್ನೆ FIR ಆಗಿದೆ. ನಾವೇನು ಅಂತಂದರೆ ಇವತ್ತು ಉದ್ದೇಶ ಕರೆದಿರೋದಿಷ್ಟೇ, ಬಾಬು ಅವ್ರ ಮಿಸ್ಸಸ್ಸು ಫಸ್ಟ್ ಹೋಗಿ ನಾಗೇಶ್ ಮೇಲೆ ಮತ್ತು ಮಂಜುನಾಥ್ ಮೇಲೆ ಕಂಪ್ಲೇಂಟನ್ನು ಕೊಡೋಕ್ಕೆ ಹೋಗಿರ್ತಾರೆ. ಇದೇ ಮಹಿಳೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿರ್ತಾರೆ, ನಾಗೇಶ್ ಮತ್ತು ಮಂಜುನಾಥ್ ಅವರು ನನ್ನ ಪತಿ ಹತ್ರ ದುಡ್ಡಿಸ್ಕೊಂಡಿದ್ದಾರೆ, 25 ಲಕ್ಷ 40 ಲಕ್ಷ ಅಂತ ಒಂದೊಂದು ಕಡೆ ಬರ್ತಿದೆ, 25 ಲಕ್ಷ ಅಂತ ಒಂದು ಕಡೆ ಬರ್ತಿದೆ. ಪೊಲೀಸ್ ಇಲಾಖೆಯವರು ಕಾರಣಾಂತರಗಳಿಂದ ಒತ್ತಡಗಳಿಗೆ ಕಾರಣ ನಮ್ಮ ನಾಯಕರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಸೇರಿಸ್ತಾರೆ. ಅದಾದಮೇಲೆ ನಿನ್ನೆ ನಮ್ಮ ನಾಯಕರ ಮೇಲೆ FIR ಆಗಿ ಅದು A1 ಆರೋಪಿ ಮಾಡಿದ್ದಾರೆ. ನಾವು ಕೇಳೋದೇನೆಂದರೆ, A1 ಆರೋಪಿ ಮಾಡಬೇಕಾದ್ರೆ ನಮ್ಮ ನಾಯಕರು ಯಾವ ಥರ ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ? ನೀವು ವಿನಾಕಾರಣ ರಾಜಕೀಯ ಒತ್ತಡಗಳಿಗೆ ಮಣಿದು ಇವತ್ತು A1 ಆರೋಪಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ನೀವು ಇವತ್ತು ಮಾಡಿದ್ದೀರ. ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದ ತಕ್ಷಣವೇ ನಮ್ಮ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ನಾಯಕರು ಶಿಡ್ಲಘಟ್ಟ ಸರ್ಕಲಲ್ಲಿ ಕುತ್ಕೊಂಡು ಸಂಸದರಿಗೆ ಧಿಕ್ಕಾರ ಕೂಗ್ತಾರೆ. ಯಾರು ಆರೋಪಿ ಅನ್ನೋದು ಸಮೇತ ಇನ್ನೂ ಆಗಿಲ್ಲ. ಬರೀ ಡೆತ್ ನೋಟಲ್ಲಿ ಹೆಸರಿದೆ ಅಂದಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಡಾಕ್ಟರ್ ಮೇಲೆ ನೀವು FIR ಮಾಡಿದ್ದೀರಾ, ಅಟ್ರಾಸಿಟಿ ಕೇಸ್ ಮಾಡಿ ಬುಕ್ ಮಾಡಿದ್ದೀರಾ. ಈ ಕಾಂಗ್ರೆಸ್ ನಾಯಕರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳ್ಬಿಟ್ಟು ನೀವು ಸರ್ಕಲಲ್ಲಿ ಕುತ್ಕೊಂಡು ಇವತ್ತು ಧರಣಿ ಮಾಡ್ತಾ ಇದ್ದೀರಿ. ಯಾವುದೇ ಒಂದು ಆರೋಪ ಸಾಬೀತೇ ಆಗಿಲ್ಲ. ಅಷ್ಟು ಬೇಗ ಡಾಕ್ಟರ್ ವಿರುದ್ಧವಾಗಿ, ನಮ್ಮ ಸಂಸದರ ವಿರುದ್ಧವಾಗಿ ಯಾಕೆ ನೀವು ಇವತ್ತು ವಿರುದ್ಧವಾಗಿ ಘೋಷಣೆಗಳು ಕೂಗ್ತೀರಾ? ನೀವು ನಾಗೇಶ್ ಮೇಲೆ ಆಗಿರ್ಬೋದು, ಮಂಜುನಾಥ್ ಮೇಲೆ ಆಗಿರ್ಬೋದು, ಯಾವುದೇ ಥರದ ಕಾನೂನು ರೀತಿಯಾಗಿ ಕ್ರಮ ತೆಗೆದುಕೊಳ್ಳಿ, ನಮ್ಗೆ ಯಾವುದೇ ಥರದ ಅಬ್ಜೆಕ್ಷನ್ ಇಲ್ಲ. ಆದರೆ ವಿನಾಕಾರಣ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ತರೋದು ಇದರಲ್ಲಿ ತಪ್ಪು.
ದಯವಿಟ್ಟು ನಾವೆಲ್ಲ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ, ಏನು ಇವಾಗ FIR ಮಾಡಿದ್ದೀರೋ, A1 ಆರೋಪಿ ಅಂತ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಮಾಡಿದ್ದೀರೋ, ದಯವಿಟ್ಟು ಈ ಆರೋಪದಿಂದ A1 ಆರೋಪಿ ಆಗಿರುವ ನಮ್ಮ ಸುಧಾಕರ್ ಅನ್ನೋರನ್ನ ದಯವಿಟ್ಟು ಕೈ ಬಿಡಬೇಕು. ಕೈ ಬಿಡಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೂ ಸಮೇತ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲರೂ ನಾವು ಮಾತಾಡಿಕೊಂಡು ಒಂದು ದಿನ ನಿಗದಿಯನ್ನು ಮಾಡಿಕೊಂಡು, ಒಂದು ದಿನಾಂಕ ನಿಗದಿ ಮಾಡಿಕೊಂಡು ನಾವು ಹೋರಾಟ ಮಾಡೋದಕ್ಕೂ ಸಮೇತ ಹಿಂಜರಿಸಿಲ್ಲ. ಅದೇ ರೀತಿಯಾಗಿ ನಾಗೇಶ್ ಮತ್ತು ಮಂಜುನಾಥ್ ಅವರು ತಪ್ಪು ಮಾಡಿದರೆ ಕಾನೂನಿದೆ, ಕಾನೂನಲ್ಲಿ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆ ಕೊಡಿ, ನಾವು ಅದಕ್ಕೆ ಸಮ್ಮತ, ನಮಗೂ ಯಾವುದೇ ತರಹದ ಅಭ್ಯಂತರ ಇಲ್ಲ. ಅದು ಬಿಟ್ಟು ದಯವಿಟ್ಟು ಯಾವುದೇ ರೀತಿಯಾಗಿ ನಮ್ಮ ನಾಯಕರ ಬಗ್ಗೆ ವಿನಾಕಾರಣ ಕುಗ್ಗಿಸ್ಬೇಕು ಅಂತ ಏನಾದರೂ ನೀವು ಕಾಂಗ್ರೆಸ್ ನಾಯಕರು ಅಂದ್ಕೊಂಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ಇಂಥ ಗೊಡ್ಡು ಬೆದರಿಕೆಗಳಿಗೆಲ್ಲ ಅಲ್ಲ. ಅವರು ಏನು ಅಭಿವೃದ್ಧಿ ಅಧಿಕಾರ ಅಂತ ಹೆಸರು ಮಾಡಿರುವಂಥ ಒಬ್ಬ ನಾಯಕರು, ನೀವು ಇವತ್ತು ವಿನಾಕಾರಣ ರಾಜಕೀಯದಲ್ಲಿ ಅವ್ರನ್ನೇನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣವಾಗಿ ಏನೋ ಒಂದು ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇವತ್ತು ಈ ಥರ ಕುಗ್ಸಕ್ಕೆ ನೋಡ್ತಾ ಇದ್ದೀರಾ. ಒಮ್ಮೆ ಎಲ್ಲ ಏನು ಮೊನ್ನೆ ಶಿಡ್ಲಘಟ್ಟ ಸರ್ಕಲಲ್ಲಿ ನಮ್ಮ ನಾಯಕರ ಬಗ್ಗೆ ವಿರುದ್ಧವಾಗಿ ಕೂಗಿದ್ರೆ ಎಲ್ಲ ನಮ್ಮ ನಾಯಕರ ಹತ್ರ ಅನುಕೂಲ ಪಡ್ಕೊಂಡು ಇವತ್ತು ಅಲ್ಲಿ ಹೋಗಿ ನೀವು ಕೂಗ್ತಾ ಇದ್ದೀರಾ. ದಯವಿಟ್ಟು ಎಚ್ಚರಿಕೆ ಇರಲಿ. ನಮ್ಮ ನಾಯಕರು ಯಾವುದೇ ಒಂದು ಸಮುದಾಯಕ್ಕೆ ಮೋಸ ಮಾಡಿರುವಂಥ ನಾಯಕರಲ್ಲ. ಯಾವುದೇ ಒಂದು ಸಮುದಾಯದ ಒಬ್ಬ ಕಟ್ಟ ಕಡೆ ವ್ಯಕ್ತಿ ಹೋದರೂ ಸಮೇತ ಅವ್ರಿಗೆ ತಮ್ಮ ಸ್ವಂತ ದುಡ್ಡಲ್ಲಿ ಎಜುಕೇಷನ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಏನೇ ಪ್ರಾಬ್ಲಮ್ ಇದ್ರೂ ಸಮೇತ ಅವರು ಸ್ವಂತ ದುಡ್ಡಲ್ಲಿ ಅವರು ಅವ್ರಿಗೆ ಸಹಾಯ ಮಾಡಿರುವಂಥ ಇತಿಹಾಸ ಇದೆ.